ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ ಹಸಿರು ಬಟಾಣಿಯಿಂದ ಹಸಿರು ಪುಲಾವ್ ಅಂತಲೇ ಹೇಳ್ಬೋದು. ಪುಲಾವ್ ಮಾಡ್ಕೊಂಡಿದ್ದೇನೆ. ತುಂಬ ಒಳ್ಳೆಯದಾಗಿ ಬರ್ತದೆ ಇದು. ಖಂಡಿತ ಒಮ್ಮೆ ಟ್ರೈ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಕುಕ್ಕರಲ್ಲಿ ಡೈರೆಕ್ಟ್ ಮಾಡ್ತಾಯಿದ್ದೇನೆ. ಕುಕ್ಕರಿಗೆ ಸನ್ಫ್ಲವರ್ ಆಯಿಲ್ ಹಾಕಿದ್ದೇನೆ ನಾನು. ನೀವಿಲ್ಲಿ ತುಪ್ಪ ಸಹ ಆ್ಯಡ್ ಮಾಡ್ಬೋದು ಇದಕ್ಕೆ. ಅಂದರೆ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಆ ಥರ ಮಿಕ್ಸ್ ಮಾಡಿ ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಆದಂಥ ಒಂದು ರೆಸಿಪಿ ನೋಡಿ. ಪಲಾವ್ ಎಲೆ ಹಾಕ್ಕೊಂಡೆ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, 2 ಏಲಕ್ಕಿ, 4 ಲವಂಗ, ಒಂದು ಸಣ್ಣ ಪೀಸು ಚಕ್ಕೆ, 2 ನೀರುಳ್ಳಿ ಇದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೇನೆ. ಮೀಡಿಯಮ್ ಸೈಜಿದು 2 ನೀರುಳ್ಳಿ ತೊಗೊಂಡಿದ್ದು ನಾನು. ನೀರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕೀಗ. ಇದಕ್ಕೀಗ ಉಪ್ಪು ಸಹ ನಾನು ಹಾಕ್ಕೊಳ್ತೇನೆ. ಅಂದರೆ ಉಪ್ಪು ಹಾಕಿದ್ದು ಸ್ವಲ್ಪ ಬೇಗ ಆಗ್ತದೆ ಅಂತ ಹೇಳ್ತಾರಲ್ವ, ಅದಕ್ಕೇ. ನೀವು ಸಹ ಹೇಗೆ ಮಾಡ್ತೀರಾ? ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ತೇನೆ. ಹಾಗೆಯೇ ನೀವು ಶುಂಠಿ ಬೆಳ್ಳುಳ್ಳಿ ಅಂದರೆ ಈಗ ಮಸಾಲ ಗ್ರೈಂಡ್ ಮಾಡಲಿಕ್ಕೆ ಉಂಟಲ್ಲ, ಅದರಲ್ಲೇ ಹಾಕಿ ಗ್ರೈಂಡ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ನಾನು ಸಪ್ರೇಟಾಗಿ ಮಾಡಿಡ್ತೇನಲ್ವ, ಅದೇ ಥರ ಸಹ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿದೆ 1 ಟೀ ಸ್ಪೂನಷ್ಟು. ತುಂಬ ಒಳ್ಳೆಯದಾಗ್ತದೆ, ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ ನೀವು ಈ ಥರ. ಅಂದರೆ ಯಾರಾದರೂ ಇಷ್ಟರ ತನಕ ಟ್ರೈ ಮಾಡಲಿಲ್ವೋ ಅವ್ರು ಖಂಡಿತ ಟ್ರೈ ಮಾಡಿ ನೋಡಿ. ಯಾಕಂತೇಳಿದ್ರೆ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ಒಂದಂತೇಳಿದರೆ ನಾನಿಲ್ಲಿ ಹಸಿ ಬಟಾಣಿ ತೊಗೊಳ್ಳಿಲ್ಲ, ಒಣ ಬಟಾಣಿ ಉಂಟಲ್ಲ, ಅದನ್ನು ರಾತ್ರಿ ನೆನೆಸಿ ಇಟ್ಕೊಳ್ಬೇಕಾಗ್ತದೆ. ಹಾಗೆಯೇ ಇದಕ್ಕೆ ಒಂದು ಟೊಮೆಟೊ, ಚಿಕ್ಕ ಟೊಮೆಟೊ ಹಾಕ್ಕೊಂಡಿದ್ದೇನೆ. ಬಟಾಣಿ ರಾತ್ರಿ ನೆನೆಸಿಟ್ಕೊಳ್ಬೇಕಾಗ್ತದೆ. ಹಾಗೆ ಇದು ಪುಲಾವ್ ಮಾಡೋದಕ್ಕಿಂತ ಮೊದಲೇ ಬಟಾಣಿಯನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಿಟ್ಕೊಳ್ಬೇಕು. ಫಸ್ಟಿಗೆ ಒಂದು 5-6 ವಿಸಿಲ್ ತರಿಸಿಟ್ಕೊಳ್ಬೇಕಾಗ್ತದೆ. ಅದರ ನಂತರ ಬೇಯಿಸಿದ ಬಟಾಣಿ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು ಪುಲಾವಿಗೆ. ಅಂದರೆ ನಾವೀಗ 2 ವಿಸಿಲಲ್ಲೆಲ್ಲ ಅದು ಬೆಂದು ಬರೋದಿಲ್ಲ ಒಣ ಬಟಾಣಿ ಎಲ್ಲ, ಹಾಗಾಗಿ ಅದನ್ನು ಫಸ್ಟಿಗೆ ಬೇಯಿಸ್ಕೊಳ್ಬೇಕು. ಇಲ್ಲಿ ಟೊಮೆಟೊ ಸಹ ಸ್ವಲ್ಪ ಫ್ರೈ ಆಗಿದೆ ಅಲ್ವಾ. ನಾನಿಲ್ಲಿ ಪೇಸ್ಟನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆಯೇ ಗ್ರೀನ್ ಚಿಲ್ಲಿ. ಕೊತ್ತಂಬರಿ ಸೊಪ್ಪು ಎಷ್ಟು ತೊಗೊಳ್ತೇವೋ ಅದರ ಅರ್ಧದಷ್ಟು ಪುದೀನ ಹಾಕ್ಕೊಳ್ಳಿ. ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ 3 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೇನೆ. ಹಾಗೆ ಮತ್ತು ಏನು ಸಹ ಹಾಕಲಿಲ್ಲ. ಒಂದು ವೇಳೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಿಮಗೆ ಇಲ್ಲ ಅಂತೇಳಿದರೆ ಇದು ಮಸಾಲ ಗ್ರೈಂಡ್ ಮಾಡುವಾಗಲೇ ನೀವು ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಮಸಾಲೆನ ಅದರಲ್ಲಿ ಫ್ರೈ ಮಾಡ್ಕೊಳ್ತೇನೆ ನಾನು ಸ್ವಲ್ಪ. ಹಾಗೆಯೇ ಇದಕ್ಕೆ ಸ್ವಲ್ಪ ಪೌಡರ್ಸ್ ಎಲ್ಲ ಆ್ಯಡ್ ಮಾಡಲಿಕ್ಕುಂಟು. ಮಸಾಲ ಪೌಡರ್ ಜಾಸ್ತಿ ಅಂತ ಇಲ್ಲ ನೋಡಿ. ಇಲ್ಲಿ ಧನಿಯಾ powder, garam masala powder, turmeric powder ಮತ್ತು ಸ್ವಲ್ಪ ಜೀರಿಗೆ ಪುಡಿ ಇಷ್ಟೇ ಹಾಕಿದ್ದೇನೆ. ಆಮೇಲೆ ರೆಡ್ ಚಿಲ್ಲಿ ಪೌಡರ್ ಆಗಲಿ, ಪೆಪ್ಪರ್ ಪೌಡರು ಅದು ಯಾವುದು ಸಹ ನಾನಿಲ್ಲಿ ಆ್ಯಡ್ ಮಾಡಲಿಲ್ಲ. ಪೆಪ್ಪರ್ ಸಹ ಹಾಕಲಿಲ್ಲ ಇದಕ್ಕೆ ನಾನು. ತುಂಬ ಸಿಂಪಲ್ ಆದಂಥ ರೆಸಿಪಿ ಅಂತಲೇ ಹೇಳ್ತೇನೆ. ಮತ್ತು ಅಷ್ಟೇ ಟೇಸ್ಟಿ ಸಹ ಆಗಿರ್ತದೆ, ಹೆಲ್ತಿಗೆ ಸಹ ತುಂಬ ಒಳ್ಳೆಯದು ಇದು. ಖಂಡಿತ ಟ್ರೈ ಮಾಡಿ ಒಮ್ಮೆ. ಯಾಕಂತ ಹೇಳಿದರೆ ತಿಂದಿದ್ದವ್ರು ಸಹ ತಿಂತಾರೆ. ಒಬ್ಬೊಬ್ಬರಿಗೆ ರೆಡ್ ಕಲರ್ ಪುಲಾವೆಲ್ಲ ಇಷ್ಟ ಇರೋದಿಲ್ಲಲ್ವ, ಈ ತರಹ ಗ್ರೀನ್ ಕಲರ್ ಪುಲಾವೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಿ ಹಾಗೆ ನನ್ನ ಮಗ ಈ ಥರದ ಪುಲಾವೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ನೋಡಿ, ನಾನಿಲ್ಲಿ ಬೇಯಿಸಿದ ಬಟಾಣಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ 6 ವಿಸಿಲ್ ತರಿಸ್ಕೊಂಡಿದ್ದೇನೆ. ಬಟಾಣಿಯನ್ನು ಮಾತ್ರ ರಾತ್ರಿ ನೆನೆಸಿಟ್ಕೊಳ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಬಟಾಣಿ ಬೇಯಿಸಿಟ್ಕೊಳ್ಳಿ, ನಂತರ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಬೋದು, ಬೇಗ ಬೇಗ ಆಗ್ತದೆ. ಮತ್ತು ಬೇರೆ ಯಾವುದು ತರಕಾರಿ ಇದಕ್ಕೆ ಹಾಕಲಿಲ್ಲಲ್ಲ, ಖಾಲಿ ಬಟಾಣಿಯಲ್ಲಿ ಮಾತ್ರ ಮಾಡಿದ್ದು ನಾನು. ಖಂಡಿತ ಟ್ರೈ ಮಾಡಿ ನೋಡಿ ಒಮ್ಮೆ. ಇದೀಗ ಸ್ವಲ್ಪ ಫ್ರೈ ಮಾಡಿಕೊಂಡೆ ನಾನು. ಉಪ್ಪು ಸ್ಟಾರ್ಟಿಂಗಲ್ಲೇ ಹಾಕಿದ್ದೇನೆ. ನಿಮಗೆ ಟೇಸ್ಟ್ ನೋಡಿಕೊಂಡು ಮತ್ತು ನೀವು ಅಕ್ಕಿ ನೀರೆಲ್ಲ ಹಾಕಿದ ನಂತರ ನೀವು ಟೇಸ್ಟ್ ನೋಡಿ ಮತ್ತು ಉಪ್ಪು ಆ್ಯಡ್ ಮಾಡ್ಬೋದು. ನೋಡಿ, ಇಲ್ಲಿ ಅಕ್ಕಿ ನಾನು ಸೋನಾ ಮಸೂರಿನ ಯೂಸ್ ಮಾಡ್ತಾಯಿದ್ದೇನೆ. ತೊಳೆದು ಇದಕ್ಕೆ ಆ್ಯಡ್ ಮಾಡಿದ್ದೇನೆ. 2 ಗ್ಲಾಸಿನಷ್ಟು ನಾನು ಅಕ್ಕಿ ತೊಗೊಂಡಿದ್ದು. ನೀವು ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ನೀರುಳ್ಳಿ, ಒಂದು ನೀರುಳ್ಳಿ ಹಾಗೆಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಹಾಗೆ ಗ್ರೀನ್ ಚಿಲ್ಲಿ ಸಹ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಂತೇಳಿ ನೀವು ಹಾಕ್ಕೊಂಡು ಮಾಡ್ಕೊಳ್ಬೋದು. ಬಾಸುಮತಿ ಆದರೆ ಸ್ವಲ್ಪ ಹೊತ್ತು ನೆನೆಸಿಟ್ಕೊಳ್ಳಿ. ನಾನಿಲ್ಲಿ 2 ಕಪ್ ಅಕ್ಕಿಗೆ 4.5 ಕಪ್ಪಿನಷ್ಟು ನೀರು ಹಾಕಿದ್ದೇನೆ. ಯಾಕಂದರೆ ಬಟಾಣಿ ಎಲ್ಲ ಉಂಟಲ್ಲ, ಹಾಗಾಗಿ ನೀರು ಒಂದು ಅರ್ಧ ಕಪ್ಪಿನಷ್ಟು ನೀರು ಜಾಸ್ತಿ ಹಾಕಿದ್ದೇನೆ. ಒಂದೊಂದು ಸಲ 2 ವಿಸಿಲಿಗೆ ಕರೆಕ್ಟಾಗಿ ಬರ್ತದೆ. ಈಗ ನೋಡಿ, ನಮ್ಮೂರಲ್ಲಿ ಮಳೆ, ಬೆಳಿಗ್ಗೆ ಬೆಳಿಗ್ಗೆ ಮಳೆ, ಎಷ್ಟು ಜೋರು ಮಳೆ ಅಂತ ಹೇಳಿದರೆ ಪುನಃ ಮಳೆಗಾಲ ಸ್ಟಾರ್ಟ್ ಆಯ್ತೇನೋ ಅಂತೇಳಿ ಆ ಥರ ಕತ್ತಲೆ ಇರ್ತಾ ಇತ್ತು. ಮಳೆ ಸಹ ಅಷ್ಟೇ ಜೋರಾಗಿ ಮಳೆ, ದೂರ ದೂರ ಇರೋ ಬಿಲ್ಡಿಂಗ್ ಸಹ ಕಾಣ್ತಾ ಇರಲಿಲ್ಲ. ಇಲ್ಲಿ 2 ವಿಸಿಲೆಲ್ಲ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಲೇಟ್ ಇದಾಯಿತು. ತುಂಬ ಬಿಡಿ ಬಿಡಿಯಾಗಿ ಬಂದಿತ್ತು ಮತ್ತು ತುಂಬ ಟೇಸ್ಟಾಗಿ ಸಹ ಬಂದಿತ್ತು. ಇಲ್ಲಿ ಪ್ಲೇಟಲ್ಲಿ ಸಹ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಖಂಡಿತ ಟ್ರೈ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.